ಇದು ಸುಶ್ರಾವ್ಯವಾದ ಗಾಯನ ಕೇಳ್ತಿದ್ರಿ, ಇದಕ್ಕೆ ದೊಡ್ಡ ಚಪ್ಪಾಳೆ ಬರಬೇಕು. ಗಾಯನ ಗಾಯನದಲ್ಲಿ ಶ್ರೇಯಾ ಪ್ರಸನ್ನ ಇವರು ಟ್ವೆಲ್ತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದಾರೆ. ಸಂಪಗೊಂಡು ವಿಘ್ನರಾಜ್ ಅವರ ಶಿಷ್ಯೆ ಬಂದಿದ್ದಾರೆ ಗುರುಗಳನ್ನು. ಗುರುಗಳ ಮುಂದೆ ಹೇಳೋದು ಸ್ವಲ್ಪ ಕಷ್ಟ, ಆದರೂ ಚೆನ್ನಾಗಿ ಹೇಳಿದ್ದಾರೆ. ಇವರು ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ, ಬಹುಮಾನ ಗಳಿಸಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಸಮಾಜದಿಂದ ಅಭಿನಂದನೆಗಳು. ರಿಷಬ್ ಭಗವತ್ ಇವನು ವೈಲಿನ್ ವಾದಕ, ಸೆವೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದಾನೆ. ಇವನು ಕೂಡ ಸಂಪಗೊಂಡು ಎಸ್ ವಿಘ್ನರಾಜ್ ಅವರ ಶಿಷ್ಯ. ಇವ್ ಸಂಪಗೋಡು ಅವರ ಶಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಹುಮಾನ ಬಂದಿದೆ. ಇವನು ಸುಮಾರು ಕಾರ್ಯಕ್ರಮ ಅಂದರೆ ತುಮಕೂರು, ಚೆನ್ನೈ ಹಾಗೂ ಅಸ್ಸಾಂನಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾನೆ. ಇವನಿಗೊಂದು ದೊಡ್ಡ ಚಪ್ಪಾಳೆ. ಆರ್ಣ ಮೃದಂಗದಲ್ಲಿ ಇವರು ಡಿಗ್ರಿಯಲ್ಲಿ ಓದಿ ಜಿ ವಿದ್ವಾನ್ ಜಿ ಎಸ್ ನಾಗರಾಜ್ ಅವರ ಹತ್ರ ಕಂಜಿರ, ಮೃದಂಗ ಹಾಗೂ ವಿ ವಿದುಷಿ ಲಕ್ಷ್ಮೀ ವರುಣ ಅವರ ಬಳಿ ಹಾಡುಗಾರಿಕೆ ಕಲಿತಾ ಇದ್ದಾರೆ. ಇವರಿಗೂ ನಮ್ಮ ಸಮಾಜದ ಪರವಾಗಿ ಅಭಿನಂದನೆಗಳು. ಇವರಿಗೆ ನಮ್ಮ ಅಧ್ಯಕ್ಷರಾದ M M R V Prasad ಅವರು ಯಾರು ಕರಿತೀನಿ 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 ಹ್ಞೂ. ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು ಸೀತಮ್ಮಾಳ್ ಎಂಡೋಮೆಂಟ್, ಭಾರತಿ ಬಾಯಿ ನರಸಿಂಗರಾವ್ ಹಾಗೂ ಪಕಾಲ ಲಲಿತಮ್ಮ ಎಂಡೋಮೆಂಟ್. ಇವರುಗಳಲ್ಲಿ ಯಾರು ಬಂದಿದ್ದರೆ ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಇಲ್ಲ ಯಾರು? ನಮ್ಮ ಅಧ್ಯಕ್ಷರಾದ ಎಂ ಆರ್ ವಿ ಪ್ರಸಾದ್ ಅವರೇ ಶಾಲು ಹೊದಿಸಿ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ.